ಮಸೀದಿಗಳು, ದರ್ಗಾಗಳು ಮತ್ತು ಕಬ್ರಸ್ತಾನ್ಗಳನ್ನ ಕಿತ್ಕೊಳ್ಳೋ ಉದ್ದೇಶ. ಕೋಮು ವಿಷ ಹರಡುತ್ತಾ ಕೋಮು ಪ್ರಚೋದನೆ ಮಾಡ್ತಾ ಇರುವಂತಹ BJP ಸರ್ಕಾರ ನೇರವಾಗಿ ಹಸ್ತಕ್ಷೇಪ ಮಾಡೋಕೆ ಅವಕಾಶ ಸಿಗತ್ತೆ. ವಕ್ಫ್ ಆಸ್ತಿಯನ್ನ ಕೇಂದ್ರ ಸರ್ಕಾರ ತನ್ನಿಚ್ಛೆಯಂತೆ ಲೆಕ್ಕ ಪರಿಶೋಧನೆ ಮಾಡಬಹುದು. ಇದು ದೇಶದಲ್ಲಿ ಧಾರ್ಮಿಕ ಸಾಮರಸ್ಯಕ್ಕೆ ಧಕ್ಕೆ ತರೋ ಸಾಧ್ಯತೆ ಇದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶಿವಂ ಪವಿತ್ರ. ವಕ್ಫ್ ಬೋರ್ಡ್ ಕಾಯ್ದೆ 1995ಕ್ಕೆ ಕೇಂದ್ರ ಸರ್ಕಾರ ತಿದ್ದುಪಡಿ ತರೋಕೆ ವಕ್ಫ್ ತಿದ್ದುಪಡಿ ಮಸೂದೆ 2024 ರಚಿಸಿದೆ. ಸೊ ಈ ಮಸೂದೆಯ ಕೆಲವು ನಿಬಂಧನೆಗಳು ಮುಸ್ಲಿಂ ಸಮುದಾಯದಲ್ಲಿ ಆತಂಕ ಮತ್ತು ವಿರೋಧವನ್ನು ಸೃಷ್ಟಿಸಿದೆ. ವಕ್ಫ್ ಅನ್ನೋದು ಭಾರತದಲ್ಲಿ ಮುಸ್ಲಿಂ ಸಮುದಾಯದ ಧಾರ್ಮಿಕ, ಸಾಮಾಜಿಕ ಮತ್ತು ದತ್ತಿ ಆಸ್ತಿಗಳನ್ನು ನಿರ್ವಹಿಸುವ ಒಂದು ಪ್ರಮುಖ ಸಂಸ್ಥೆಯಾಗಿದೆ. ಇದರ ಮೂಲ ಉದ್ದೇಶ ಸಮುದಾಯದ ಒಳಿತಿಗಾಗಿ ಆಸ್ತಿಗಳನ್ನು ಸಂರಕ್ಷಿಸೋದು ಮತ್ತು ಅವುಗಳ ಸದ್ಬಳಕೆಯನ್ನು ಖಾತ್ರಿಪಡಿಸೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿಗಳು ಮತ್ತು ಅದರ ಸುತ್ತಲಿರುವಂತಹ ಚರ್ಚೆಗಳು ಸಂಸತ್ತಿನಲ್ಲಿ ತೀವ್ರ ಗೊಂದಲ ಮತ್ತು ವಿವಾದಗಳನ್ನು ಹುಟ್ಟಾಕಿದೆ. AIMIMನ ಅಸಾದುದ್ದೀನ್ ಓವೈಸಿ ಅವರು ಈ ಮಸೂದೆಯನ್ನು ತೀವ್ರವಾಗಿ ವಿರೋಧಿಸಿದ್ದಾರೆ. ಓವೈಸಿ ಅವರು ಹೇಳುವಂತೆ ಈ ಮಸೂದೆ ಸಂವಿಧಾನದ ವಿಧಿ 25 ಮತ್ತು 26ರ ಉಲ್ಲಂಘನೆಯಾಗಿದೆ. ಮುಸ್ಲಿಮರ ಧಾರ್ಮಿಕ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳೋ ಯತ್ನ ಆಗಿದೆ. ಇದು ದೇಶದಲ್ಲಿ ಸಾಮಾಜಿಕ ಅಸ್ಥಿರತೆಗೆ ಕಾರಣ ಆಗತ್ತೆ ಅಂತ ಹೇಳಿದ್ದಾರೆ. ಇನ್ನು Congress ನ ರಾಜ್ಯಸಭಾ ಸಂಸದ ನಸೀರ್ ಹುಸೇನ್ ಅವರು ಈ ಮಸೂದೆ ಮಸೀದಿಗಳು, ದರ್ಗಾಗಳು ಮತ್ತು ಕಬ್ರಸ್ಥಾನಗಳನ್ನ ಮುಸ್ಲಿಮರಿಂದ ಕಿತ್ಕೊಳ್ಳುವಂತಹ ಉದ್ದೇಶವನ್ನ ಹೊಂದಿದೆ ಅಂತ ಟೀಕಿಸಿದ್ದಾರೆ. ಸೊ ಚರ್ಚೆಯಲ್ಲಿ ವಿರೋಧ ಪಕ್ಷಗಳು ಈ ಮಸೂದೆಯನ್ನ ಜಂಟಿ ಸಂಸದೀಯ ಸಮಿತಿಗೆ ಕಳುಹಿಸಿ ಹೆಚ್ಚಿನ ಪರಿಶೀಲನೆಗೆ ಒತ್ತಾಯಿಸಿದವು. ಆದರೆ ಸರ್ಕಾರದ ಬಹುಮತದಿಂದಾಗಿ ಲೋಕಸಭೆಯಲ್ಲಿ ಇದು ಅಂಗೀಕಾರ ಆಗಿದೆ. ಆಡಳಿತಾರೂಢ NDA ಮತ್ತು ವಿಪಕ್ಷಗಳ ನಡುವೆ ವಾಕ್ಸಮರ ನಡೆದಿದೆ. ಅಂದಹಾಗೆ ಮುಸ್ಲಿಮರ ವಿರುದ್ಧ ನಿರಂತರವಾಗಿ ದ್ವೇಷ ಕಾರುತ್ತಾ, ಕೋಮು ವಿಷ ಹರಡುತ್ತಾ, ಕೋಮು ಪ್ರಚೋದನೆ ಮಾಡ್ತಾ ಇರುವಂತಹ BJP ಈ ವಕ್ಫ್ ತಿದ್ದುಪಡಿ ಮಸೂದೆ 2024 ಯಾಕೆ ಜಾರಿಗೆ ತಂದಿದೆ? ಅದರ ಉದ್ದೇಶ ಏನು? ಮಸೂದೆ ಸೃಷ್ಟಿಸಿರುವಂತಹ ವಿವಾದಗಳೇನು? ಮಸೂದೆಯು ವಕ್ಫ್ ಆಸ್ತಿಯನ್ನ ಕಿತ್ಕೊಳ್ಳೋ ಹುನ್ನಾರದ ಭಾಗ ಆಗಿದೆಯಾ? ನೋಡ್ತಾ ಹೋಗೋಣ. ಸೊ ಮಸೂದೆಯ ಉದ್ದೇಶ ಅಥವಾ ಹುನ್ನಾರವನ್ನ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಈ ಮಸೂದೆ ವಕ್ಫ್ ಆಸ್ತಿಯನ್ನ ನಿರ್ವಹಿಸುವಲ್ಲಿ ವಕ್ಫ್ ಮಂಡಳಿಗೆ ನೀಡಲಾಗಿರುವಂತಹ ಅಧಿಕಾರವನ್ನ ಮೊಟಕುಗೊಳಿಸುತ್ತೆ ಅಥವಾ ನಿರ್ಬಂಧಿಸುತ್ತೆ. ಸೊ ವಕ್ಫ್ ಮಂಡಳಿ ಮೇಲೆ ಸವಾರಿ ಮಾಡೋ ಮೂಲಕ ಆ ಆಸ್ತಿಗಳನ್ನ ಸರ್ಕಾರ ನಿಯಂತ್ರಿಸೋಕೆ ಅವಕಾಶ ನೀಡುತ್ತೆ. ಸೊ ವಕ್ಫ್ ಆಸ್ತಿಗಳ ಸರ್ವೆಗಳನ್ನ ಈ ಹಿಂದೆ ರಾಜ್ಯ ಸರ್ಕಾರ ನೇಮಿಸಿದಂಥ ಸರ್ವೆ ಆಯುಕ್ತರು ನಡೆಸಿದ್ರು. ಈ ಪ್ರಕ್ರಿಯೆಯಲ್ಲಿ ಸರ್ಕಾರದ ನೇರ ಹಸ್ತಕ್ಷೇಪ ಕಡಿಮೆ ಇರ್ತಾ ಇತ್ತು. ಆದ್ರೆ ಹೊಸ ಮಸೂದೆಯಲ್ಲಿ ಸರ್ವೆ ನಡೆಸೋ ಅಧಿಕಾರವನ್ನ ಜಿಲ್ಲಾಧಿಕಾರಿಗಳಿಗೆ ವರ್ಗಾಯಿಸಲಾಗಿದೆ. ಜಿಲ್ಲಾಧಿಕಾರಿಗಳು ಕೇಂದ್ರ ಸರ್ಕಾರದ ಅಧೀನಕ್ಕೆ ಒಳಪಡೋದ್ರಿಂದ ಸರ್ಕಾರದಲ್ಲಿ ಇಲ್ಲಿ ನೇರ ಹಸ್ತಕ್ಷೇಪ ಮಾಡೋಕೆ ಸರ್ಕಾರಕ್ಕೆ ಈಸಿ ಆಗತ್ತೆ. ಇದರಿಂದ ಸರ್ಕಾರಕ್ಕೆ ವಕ್ಫ್ ಆಸ್ತಿಗಳ ಮೇಲೆ ಹೆಚ್ಚಿನ ನಿಯಂತ್ರಣ ಸಿಗತ್ತೆ. ಸೊ ವಕ್ಫ್ ಬೋರ್ಡ್ಗೆ ಯಾವುದೇ ವ್ಯಕ್ತಿ, ಅವರು ಮುಸ್ಲಿಮೇತರರು ಕೂಡ ಆಗಿರ್ಬೋದು, ತಮ್ಮ ಆಸ್ತಿಯನ್ನ ಸೆಕ್ಷನ್ 104ರ ಅಡಿಯಲ್ಲಿ ವಕ್ಫ್ಗೆ ದಾನವಾಗಿ ಕೊಡಬಹುದಿತ್ತು. ಆದರೆ ಈಗ ಆ ಸೆಕ್ಷನ್ 104 ಸಹ ತೆಗೆದುಹಾಕಲಾಗ್ತಾ ಇದೆ. ಅಷ್ಟೇ ಅಲ್ಲ, ಕೆಲವು ನಿರ್ಬಂಧಗಳು, ಕಟ್ಟುಪಾಡುಗಳನ್ನ ಹೇರಿ ಇಸ್ಲಾಂ ಧರ್ಮವನ್ನ ಕನಿಷ್ಠ 5 ವರ್ಷ ಪಾಲಿಸಿದ ವ್ಯಕ್ತಿ ಮಾತ್ರ ತಮ್ಮ ಆಸ್ತಿಯನ್ನ ವಕ್ಫ್ಗೆ ನೀಡೋಕೆ ಸಾಧ್ಯ ಅಂತ ಹೇಳಿದ್ದಾರೆ. ಈ ಮೂಲಕ ಮುಸ್ಲಿಮೇತರರು ವಕ್ಫ್ಗೆ ದಾನವಾಗಿ ನೀಡಿದ ಆಸ್ತಿ ವಕ್ಫ್ಗೆ ಸೇರೋದಿಲ್ಲ ಅಂತ ಅದನ್ನ ಸರ್ಕಾರದ ಸುಪರ್ದಿಗೆ ತೆಗೆದುಕೊಳ್ಳುವ ಸಂಚನ್ನ ಕೇಂದ್ರ ಸರ್ಕಾರ ಹಣದಿದೆ. ನಿರ್ದಿಷ್ಟವಾಗಿ ಯಾವುದೇ ಆಸ್ತಿಯು ವಕ್ಫ್ ಆಸ್ತಿ ಅಲ್ವಾ ಹೌದಾ ಅಂತ ನಿರ್ಧರಿಸುವಲ್ಲಿ ವಕ್ಫ್ ಮಂಡಳಿಗೆ ಅಧಿಕಾರ ನೀಡಿದ್ದಂತ 1995ರ ಕಾಯ್ದೆ ಸೆಕ್ಷನ್ 40 ರದ್ದುಗೊಳಿಸಲಾಗಿದೆ. ಈ ಮೂಲಕ ಆಸ್ತಿ ಮೇಲಿನ ವಕ್ಫ್ ಮಂಡಳಿಯ ಸಂಪೂರ್ಣ ಅಧಿಕಾರವನ್ನ ಕಿತ್ಕೊಳ್ಳಲಾಗಿದೆ. ಕೇಂದ್ರ ಅಥವಾ ರಾಜ್ಯ ವಕ್ಫ್ ಮಂಡಳಿಗಳಲ್ಲಿ ಮಹಿಳೆಯರು ಅಥವಾ ಮುಸ್ಲಿಮೇತರ ಸದಸ್ಯರನ್ನ ನೇಮಿಸಲೇಬೇಕು ಅನ್ನೋ ನಿಯಮ ಇರಲಿಲ್ಲ. ಆದ್ರೆ ಈಗ ಮುಸ್ಲಿಮೇತರರು ಮಂಡಳಿಯಲ್ಲಿ ಇರಬೇಕು ಅಂತ ನಿಯಮ ರೂಪಿಸಲಾಗಿದೆ. 1995ರ ಕಾಯ್ದೆಯ 9ನೇ ಸೆಕ್ಷನ್ಗೆ ಉಪ ಸೆಕ್ಷನ್ಸ್ಗಳನ್ನ ಸೇರಿಸಲಾಗಿದೆ. ಅದ್ರ ಜೊತೆಗೆ ಇಬ್ಬರು ಮುಸ್ಲಿಮೇತರರನ್ನ ಮಂಡಳಿಗೆ ತುರ್ಕೋಕೆ BJP ಸರ್ಕಾರ ಹವಣಿಸ್ತಾ ಇದೆ. ಇದರಿಂದಾಗಿ ಮುಸ್ಲಿಂ ಅಲ್ಲದವರು ಹಿಂದೂ ಆಗಿರ್ಬೋದು ವಕ್ಫ್ ಮಂಡಳಿಯ ಸದಸ್ಯರಾಗ್ತಾರೆ. ಇದು ವಕ್ಫ್ ಆಸ್ತಿ ಮತ್ತು ಮಂಡಳಿಯಲ್ಲಿನ ನಿರ್ಧಾರ ನಿರ್ವಹಣೆಯ ಮೇಲೆ ಪರೋಕ್ಷವಾಗಿ ಸರ್ಕಾರ ನಿಯಂತ್ರಣ ಸಾಧಿಸೋ ಹುನ್ನಾರವನ್ನ ಹೊಂದಿದೆ. ಇನ್ನು ಲೆಕ್ಕ ಪರಿಶೋಧನೆಯ ಅಧಿಕಾರವನ್ನು ಸಹ ವಕ್ಫ್ ಮಂಡಳಿಯಿಂದ ಕಸಿದುಕೊಳ್ಳೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈ ಹಿಂದೆ ವಕ್ಫ್ ಮಂಡಳಿಗಳಿಗೆ ಸಂಬಂಧಿಸಿದ ಖಾತೆಗಳ ಲೆಕ್ಕ ಪರಿಶೋಧನೆಯನ್ನ ಮಂಡಳಿಯೇ ನೇಮಿಸಿದ ಲೆಕ್ಕ ಪರಿಶೋಧಕರು ಮಾಡ್ತಾ ಇದ್ರು. ಆದ್ರೆ ಇದನ್ನ ರದ್ದುಗೊಳಿಸಲಾಗಿತ್ತು. ವಕ್ಫ್ ಆಸ್ತಿಯನ್ನ ಕೇಂದ್ರ ಸರ್ಕಾರ ತನ್ನಿಚ್ಛೆಯಂತೆ ಲೆಕ್ಕ ಪರಿಶೋಧನೆ ಮಾಡಬಹುದು ಅಂತ ಮಸೂದೆಯಲ್ಲಿ ಉಲ್ಲೇಖಿಸಿದ್ದಾರೆ. ಅದ್ರ ಜೊತೆಗೆ ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಮೂಲಕ ಲೆಕ್ಕ ಪರಿಶೋಧನೆಯನ್ನ ನೇಮಿಸಿ ವಕ್ಫ್ ಮಂಡಳಿಯ ಆದಾಯದ ಮೇಲೆ ಹದ್ದಿನ ಕಣ್ಣಿಡೋಕೆ ಸರ್ಕಾರ ಮುಂದಾಗಿದೆ. ತಲೆಮಾರುಗಳ ಬಳಕೆಯಿಂದಾಗಿ ವಕ್ಫ್ ಆಸ್ತಿ ಅಂತ ಘೋಷಿಸಲ್ಪಟ್ಟಿರುವಂತಹ ಆಸ್ತಿಯನ್ನ ಕಸಿದುಕೊಳ್ಳೋಕೆ ಈಗ ಸರ್ಕಾರ ಮುಂದಾಗಿದೆ. 1995ರ ಕಾಯ್ದೆಯಲ್ಲಿ ಮುಸ್ಲಿಮರು ನಿರಂತರವಾಗಿ ಬಳಸ್ತಾ ಇದ್ದಂತಹ ಸಾರ್ವಜನಿಕ ಭೂಮಿ ಅಥವಾ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಘೋಷಿಸೋಕೆ ಅಥವಾ ಪರಿಗಣಿಸೋಕೆ ಅವಕಾಶ ಇತ್ತು. ಈಗ ಆ ಅವಕಾಶವನ್ನು ಸಹ ಸರ್ಕಾರ ಕಿತ್ಕೊಳ್ತಾ ಇದೆ. ಯಾವುದೇ ವಕ್ಫ್ ಆಸ್ತಿಯನ್ನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನೋಂದಣಿ ಮಾಡಿಸೋದನ್ನ ಕಡ್ಡಾಯಗೊಳಿಸೋಕೆ ಮಸೂದೆಯಲ್ಲಿ ಪ್ರಸ್ತಾಪಿಸಲಾಗಿದೆ. ಇದರಿಂದ ಆಸ್ತಿ ಮೌಲ್ಯಮಾಪನ ಮಾಡಲಾಗತ್ತೆ. ಸೊ ವಕ್ಫ್ ಮಂಡಳಿಯಲ್ಲಿ ಸೇವೆ ಸಲ್ಲಿಸಿದವರಿಗೆ ನೀಡಲಾಗುವಂತಹ ಭತ್ಯೆಗಳ ಮೇಲೂ ಸಹ ಕಣ್ಣಿಟ್ಟಿರೋ ಸರ್ಕಾರ ಸೆಕ್ಷನ್ 72ಕ್ಕೆ ತಿದ್ದುಪಡಿಯನ್ನ ಸೂಚಿಸಿದೆ.
ವಕ್ಫ್ನ ವಾರ್ಷಿಕ ಆದಾಯದಲ್ಲಿ 7%ರಷ್ಟನ್ನ ಮಂಡಳಿಯಲ್ಲಿ ಸೇವೆ ಸಲ್ಲಿಸಿದವರಿಗೆ ಭತ್ಯೆಯಾಗಿ ನೀಡಲಾಗ್ತಾ ಇತ್ತು. ಇದೀಗ ಆ ಭತ್ಯೆಯನ್ನ 5%ಗೆ ಇಳಿಸಿದೆ. ಅಷ್ಟೇ ಅಲ್ಲ, ವಕ್ಫ್ ಮಂಡಳಿಯ ಸದಸ್ಯರು ಸಭೆಗೆ ಹಾಜರಾದಾಗ ನೀಡಲಾಗ್ತಾ ಇದ್ದಂಥ ಪ್ರಯಾಣದ ದರ ಅಥವಾ ಊಟದ ದರವನ್ನು ಸಹ ಕಸಿದುಕೊಳ್ಳೋಕೆ ಮೋದಿ ಸರ್ಕಾರ ಮುಂದಾಗಿದೆ. 1995ರ ಕಾಯ್ದೆಯ 3ನೇ ಸೆಕ್ಷನ್ಗೆ 3 ಉಪ ಸೆಕ್ಷನ್ಸ್ಗಳನ್ನ ಸೇರಿಸಲಾಗಿದೆ. ಅದರಲ್ಲಿ 3B section ಇದೇನ್ ಹೇಳುತ್ತೆ ಅಂತಂದ್ರೆ, 1995ರ ವಕ್ಫ್ ಕಾಯ್ದೆಯು ಜಾರಿಗೆ ಬರೋಕ್ಕಿಂತ ಮೊದಲು ಅಥವಾ ನಂತರ ವಕ್ಫ್ ಆಸ್ತಿ ಅಂತ ಗುರುತಿಸಲಾದ ಅಥವಾ ಘೋಷಿಸಲಾದ ಯಾವುದೇ ಸರ್ಕಾರಿ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಪರಿಗಣಿಸೋಕ್ ಆಗೋದಿಲ್ಲ. ಒಂದ್ ವೇಳೆ ವಕ್ಫ್ ಆಸ್ತಿ ಅಂತ ಗುರುತಿಸಲಾಗಿದ್ದಂಥ ಆಸ್ತಿ ಸರ್ಕಾರಕ್ಕೆ ಸೇರಿದ್ದ ಅನ್ನೋ ಪ್ರಶ್ನೆ ಬಂದ್ರೆ ಜಿಲ್ಲಾಧಿಕಾರಿ ಸರ್ವೆ ನಡೆಸಿ ನಿರ್ಧಾರವನ್ನ ಕೈಗೊಳ್ಳಬಹುದು ಅಂತ ಹೇಳಲಾಗಿದೆ. ಈ ಮೂಲಕ ಮುಸ್ಲಿಂ ಸಮುದಾಯದ ಬಹುತೇಕ ಆಸ್ತಿಯನ್ನ ಕಸಿದುಕೊಳ್ಳೋ ಹುನ್ನಾರ ಈ ಮಸೂದೆಯದ್ದಾಗಿದೆ. ಅಂದಹಾಗೆ ಹಲವಾರು ದೇವಾಲಯಗಳು ಸರ್ಕಾರಿ ಜಾಗದಲ್ಲಿಯೇ ಇದೆ. ಕಾಲಾನಂತರದಲ್ಲಿ ಆ ಭೂಮಿಯನ್ನ ದೇವಾಲಯದ ಹೆಸರಿಗೆ ಕೊಡಲಾಗಿದೆ. ಅದೇ ರೀತಿ ಮಸೀದಿ ಅಥವಾ ವಕ್ಫ್ಗೆ ಸಂಬಂಧಿಸಿದ ಕೆಲ ಭೂಮಿಯು ಸರ್ಕಾರಿ ಜಮೀನಿದ್ದೂ ಆಗಿದೆ. ನಂತರದಲ್ಲಿ ಅದು ವಕ್ಫ್ ಹೆಸರಿಗೆ ಹಸ್ತಾಂತರ ಆಗಿರುತ್ತೆ. ಇದೀಗ ಅಂಥ ಎಲ್ಲಾ ಭೂಮಿಯನ್ನ ಕಸಿದುಕೊಳ್ಳೋ ಕುತಂತ್ರ ಈ ಮಸೂದೆಯ ಹಿಂದಿದೆ. ಹಾಗೆ ನೋಡಿದ್ರೆ ಬಾಬ್ರಿ ಮಸೀದಿಯನ್ನ ಉರುಳಿಸಿ ಆ ಭೂಮಿ ರಾಮ ಮಂದಿರದ್ದು ಅಂತ ಬಲವಂತವಾಗಿ ಕಸಿದುಕೊಳ್ಳಲಾಯಿತು. ಧಾರ್ಮಿಕ ಭಾವನೆಯನ್ನ ಮುಂದಿಟ್ಟು ಆ ಜಾಗದಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು. ಇದೀಗ ವಾರಣಾಸಿಯ ಜ್ಞಾನವಾಪಿ ಮಸೀದಿ, ಮಥುರಾದ ಶಾಹಿ ಈದ್ಗಾ ಮಸೀದಿಗಳನ್ನು ಸಹ ವಿವಾದಕ್ಕೆ ಎಳೆದು ಕಸಿದುಕೊಳ್ಳೋ ಯತ್ನವನ್ನ ಹಿಂದುತ್ವವಾದಿಗಳು ಮಾಡ್ತಿದ್ದಾರೆ. ಇದೀಗ ಹೊಸ ಮಸೂದೆಯಲ್ಲಿ ಪ್ರಸ್ತಾಪಿಸಲಾಗಿರುವಂತಹ ಸೆಕ್ಷನ್ 3B Muslim ಸಮುದಾಯಕ್ಕೆ ಸೇರಿದ ಧಾರ್ಮಿಕ ಆಸ್ತಿಯನ್ನ ಕಾನೂನಾತ್ಮಕವಾಗಿ ಕಸಿದುಕೊಳ್ಳೋಕೆ ಅವಕಾಶ ಮಾಡಿಕೊಡುತ್ತೆ. ಜಿಲ್ಲಾಧಿಕಾರಿ ನಿರ್ಧಾರದ ವಿರುದ್ಧ ಕೋರ್ಟ್ ಮೊರೆ ಹೋಗೋಕೆ ಅವಕಾಶ ಇರುತ್ತೆ. ಆದ್ರೂ ಸಹ ಆ ಆಸ್ತಿಯನ್ನ ವಿವಾದಗೊಳಿಸಿ ಅತಂತ್ರವಾಗಿಸಲಾಗತ್ತೆ. ಒಟ್ನಲ್ಲಿ ಮುಸ್ಲಿಂ ಸಮುದಾಯದ ಆಸ್ತಿಯನ್ನ ಅವರಿಂದ ಕಸಿದುಕೊಳ್ಳೋದು, ಮುಸ್ಲಿಂ ಸಮುದಾಯಕ್ಕೆ ಹೆಚ್ಚಿನ ಆರ್ಥಿಕ ನೆರವಿನ ಆಧಾರವಾಗಿದ್ದ ವಕ್ಫ್ ಆಸ್ತಿಗಳನ್ನ ತನ್ನ ನಿಯಂತ್ರಣದಲ್ಲಿ ತೆಗೆದುಕೊಳ್ಳೋದು. ಸೊ ವಕ್ಫ್ ಆಸ್ತಿಯ ಆದಾಯದಿಂದ ವಕ್ಫ್ ಮಂಡಳಿಗಳು ನಡೆಸ್ತಾ ಇದ್ದಂಥ ಸಾಮಾಜಿಕ ಕಾರ್ಯಗಳಿಗೆ ಕೊಕ್ಕೆ ಹಾಕೋದು ಕೇಂದ್ರದ ಹುನ್ನಾರ. ಮೋದಿ ಸರ್ಕಾರ ಮಂಡಿಸಿರುವಂತಹ ಈ ಮಸೂದೆಯಿಂದ ಮುಸ್ಲಿಮರ ಧಾರ್ಮಿಕ ಆಚರಣೆಗಳು ಮಾತ್ರ ಅಲ್ಲ, ಸಾಮಾಜಿಕ ಚಟುವಟಿಕೆಗಳು ಸಹ ಕುಂಠಿತವೂ ಕಡಿತವೂ ಆಗತ್ತೆ. ಈ ಸಮಸ್ಯೆಗೆ ಪರಿಹಾರವಾಗಿ ಸರ್ಕಾರ ಮತ್ತು ಸಮುದಾಯದ ನಡುವೆ ಸಂವಾದ ನಡಿಬೇಕಾಗಿದೆ. ಇಲ್ಲದೇ ಇದ್ರೆ ಇದು ದೇಶದಲ್ಲಿ ಧಾರ್ಮಿಕ ಸಾಮರಸ್ಯಕ್ಕೆ ಧಕ್ಕೆ ತರುವಂತಹ ಎಲ್ಲಾ ಸಾಧ್ಯತೆಗಳಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.